ತೆಗೆದು ಹಾಕ್ಬಿಡ್ತೇವೆ ರಾಜ್ಯಾಧ್ಯಕ್ಷರ ಹತ್ರ ಹೇಳಿ. ರಾಜ್ಯಾಧ್ಯಕ್ಷರು ಅವರ ಮಾತಿಗೆ ಇಲ್ಲ, ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವರೆಲ್ಲ ರೈತ ಸಂಘದ ಹಿನ್ನೆಲೆಯಿಂದ ಬಂದಿದ್ದಾರೆ. ಅಲ್ಲಿ ಕುಂತಿರ್ತಕ್ಕಂಥ ಕೆಲವೊಬ್ಬ ಧುರೀಣರು, ಹಿರಿಯರು ಮಾಡೇ ಮಾಡ್ತಾರಂತ ನಮ್ಮ ರಾಜ್ಯಾಧ್ಯಕ್ಷರ ನಂಬಿಕೆ. ಸರ್ಕಾರ ಬಂದು ಎಷ್ಟು ವರ್ಷ ಆಯ್ತಪ್ಪ? ಜೋರ್ ಬರ್ಲಿ, 2 ವರ್ಷ. ಮತ್ತೆ ಕಾಯ್ದೆಗಳು ತೆಗಿಯಕ್ಕೆ 2 ವರ್ಷ ಬೇಕೇನ್ರಿ? ನಾವು ಅಧಿಕಾರ ಬರೋ 15 ದಿನದ ಕೊಟ್ಟಿವಿ ಅವರಿಗೆ ಚುನಾವಣೆಗ, ಹೌದಾ? 15 ದಿನದ ಅವ್ರಿಗೆ ಅಧಿಕಾರ ಕೊಟ್ಟಿವಿ. ಕೃಷಿ ಕಾಯ್ದೆಗಳು ತೆಗೆದಾಕ 2 ವರ್ಷ ಬೇಕು ಅವರಿಗೆ ಸಮಯ. ನಾವು ಮಾಡೇ ಮಾಡ್ತೀವಿ, 5 ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗಳು ಮಾಡೇ ಮಾಡ್ತೀವಿ. ನಿಮ್ಗೆ ಹೇಳಲಾರ್ದಾಗ 6 ಯೋಜನೆ ಒತ್ತು ಬೋರ್ಡ್ ಅಂತ ಸೇರ್ಸೇ ಸೇರಿಸ್ತೀವಿ. 5 ಯೋಜನೆಗಳ ಗ್ಯಾರಂಟಿ ಮಾಡೇ ಮಾಡ್ತೀವಿ. ನಿಮ್ಗೆ ಹೇಳಲಾರ್ದ ರೈತರ ಒತ್ತು ಬೋರ್ಡ್ ವಿಚಾರಣೆ ಹಂತದಲ್ಲಿದೆ ಅಂತ ಪಾಣಿಯಲ್ಲಿ ಬರ್ತಕ್ಕಂಥದ್ದನ್ನ ಹೇಳಲಾರ್ದ ಸೇರಿಸ್ತೀವಿ. ಇದಾಗಿರೋದು ಸಿಚುವೇಶನ್. ಯಾರಿಗೆ ಹೇಳ್ಬೇಕು ಅಲ್ರಿ? ಇವತ್ತು 1 ಎಕರೆ 80 ಸೆಂಟ್ಸು, 70 ಸೆಂಟ್ಸು, ಆಮೇಲೆ 1 ಎಕರೆ 30 ಸೆಂಟ್ಸು, ಬರೇ 82 ಸೆಂಟ್ಸ್ ಇರ್ತಕ್ಕಂಥ ಪಾಣಿಗಳಲ್ಲಿ ವಕ್ಫ್ ಬೋರ್ಡ್ ವಿಚಾರಣೆ ಹಂತದಲ್ಲಿದೆ ಅಂತ ಬಂದಿದೆ. ಇರೋದು ಭೂಮಿ ಚಿಕ್ಕದು, ಅದರ ವಿಚಾರಣೆ ಸಲುವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಹೋಗ್ಬೇಕು, ಮತ್ತೆ ಮನವಿ ಕೊಡ್ಲಿಕ್ಕೆ ಹೋಗ್ಬೇಕು, ತಹಸೀಲ್ದಾರ್ ಹತ್ರ ಹೋಗ್ಬೇಕು. ಆಯ್ತು, ಈ ಖರ್ಚು ವೆಚ್ಚ ಯಾರು ಕೊಡ್ತಾರೆ ಅವನ್ನ? ಹೌದಲ್ಲಪ್ಪ, ಒಪ್ಕೊಂತೀರಾ? ಯಾರು ಕೊಡ್ತಾರೆ ಇದೆಲ್ಲ ಖರ್ಚು ವೆಚ್ಚ? ಮತ್ತೆ ಅವ್ರಿಗೆ ಓಟ್ ಹಾಕಿ ಕೆಲ್ಸ, ಮತ್ತೆ ಅವ್ರು ಯಾಕೆ ಮಾಡ್ಬೇಕು ಇವತ್ತ ಕೆಲ್ಸಗಳನ್ನ? ಓಟ್ ಹಾಕಿ ಕೆಲ್ಸ್ಕೊಂಡು ಅಲ್ಲಿ ಕುತ್ಕೊಂಡಾರೆ. ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಷ್ಟು ಜನ ರೈತರು ಇಲ್ಲಿ ಬಂದು ಸೇರಿದ್ದಾರೆ. ಹೌದಪ್ಪ, ಬಂದಿದ್ದಾರೆ, ರೈತರ ಕಷ್ಟ ಏನಂತ ಕೇಳ್ಬೋದಲ್ಲ? ಯಾಕೆ ಕೇಳಲ್ಲ ಅವರೆಲ್ಲ? ಅಧಿಕಾರದ ಆಸೆ. ಅದಕ್ಕೆ ಹೇಳ್ತಕ್ಕಂಥದ್ದು, ನಿಮಗೆ ರಾಜಕೀಯ ಆಗಿಲ್ಲ ಅಂದ್ರೆ, ನಿಮಗೆ ಸರಿಯಾದ ಸರ್ಕಾರ ನಡ್ಸಕ್ ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ರೈತರು ನಡೆಸ್ತೀವಿ ಸರ್ಕಾರ, ನಾವು ರೈತರ ಸರ್ಕಾರ ನಡೆಸ್ತೀವಿ, ಬಿಟ್ಬಿಡ್ರಿ. ನಮ್ ಕೈಗೆ 5 ವರ್ಷ ಕೊಡ್ರಿ, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ 5 ವರ್ಷ ಕೊಡಿ. 5 ವರ್ಷ ಆದ್ಮೇಲೆ ಬರೋಣ, ಸೋಷಿಯಲ್ ಆಡಿಟಿಂಗ್ ಮಾಡೋಣ. ರೈತರ ಕೈಯಾಗ ಎಷ್ಟು ಅಭಿವೃದ್ಧಿ ಆಗಿದೆ, ನಿಮ್ ಕೈಗೆ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಗೊತ್ತಾಗ್ತದೆ. ಆಮೇಲೆ ನೀವೆಲ್ಲರೂ ಊಹೆ ಮಾಡಿದರೆ ಫ್ರೀ 5 ಪಂಚಾಯತ್ ಯೋಜನೆಗಳನ್ನ ಅವ್ರು ಜಾರಿ ತಂದಿದ್ದಾರೆ. ಹೌದು ಸ್ವಾಮಿ, ಜಾರಿಗೆ ತಂದಿದ್ದಾರೆ. ಮುಂಚೆ ಯಾರು ಕೇಳಿದ್ರೆ ನೀವು ಜಾರಿ ತಂದಿರಿ, ಕೆಲವೊಬ್ರಿಗೆ ಅನುಕೂಲ ಆಗ್ತದೆ, ಕೆಲವೊಬ್ರಿಗೆ ಅನುಕೂಲ ಆಗ್ತಿಲ್ಲ. ಅದು ಒಂದೇ ಬೆನ್ನತ್ತಿ ಬೇರೆ ಯಾವ್ದು ಡೆವಲಪ್ಮೆಂಟ್ ಯಾಕೆ ಮಾಡ್ತಾ ಇಲ್ಲ? ಇವತ್ತು ರೈತರ ಭೂಮಿಗಳಿಗೆ ರೇಟ್ ತರ್ತಾ ಇದ್ದಾರೆ, ಕೃತಕ ರೇಟ್ ತರ್ತಾ ಇದ್ದಾರೆ.
ರಾಜ್ಯಾಧ್ಯಕ್ಷರು ಒಂದು ಸರ್ವೆದಲ್ಲಿ ಹೇಳಿದ್ರು ನಮಗೆ, ಒಂದು ಸಭೆಯಲ್ಲಿ ಕುತ್ಕೊಂಡಾಗ 10 ಲಕ್ಷ ಜನ ರೈತರು ಕೃಷಿ ಭೂಮಿಯಿಂದ ಈಗ ಆಲ್ರೆಡಿ ಹೊರಗಡೆ ಹೋಗಿದ್ದಾರೆ. ಹಿಂಗೆ ಆದ್ರೆ ಸಣ್ಣ ಹಿಡುವಳಿದಾರರು, ಅತಿ ಸಣ್ಣ ಹಿಡುವಳಿದಾರರು ಕೃಷಿಯಿಂದ ಹೊರಗಡೆ ಹೋಗ್ಬಿಡ್ತಾರೆ. ಸೊ ಅವಾಗ ಉಳಿಯೋದು ಯಾರಪ್ಪ ಕೃಷಿಯಲ್ಲಿ? ಕಾರ್ಪೊರೇಟ್ ಸೆಕ್ಟರ್, ಶ್ರೀಮಂತರು, ಅತಿ ಶ್ರೀಮಂತರು. ಸಣ್ಣ ಹಿಡುವಳಿದಾರರು, ದೊಡ್ಡ ಹಿಡುವಳಿದ, ಅತಿ ಸಣ್ಣ ಹಿಡುವಳಿದಾರರು ಹೋಗ್ಬಿಡ್ತಾರೆ. ಶ್ರೀಮಂತರು, ಅತಿ ಶ್ರೀಮಂತರ ಕೈಯಾಗ ಭೂಮಿ ಹೋಗ್ತದೆ. ಭೂಮಿ ಅಂತಕ್ಕಂಥದ್ದು ಅಕ್ಷಯ ಪಾತ್ರೆ. ಅದು ಇದು ಹೆಚ್ಚಾಗಲ್ಲ. ಈಗ ಎಷ್ಟಿದೆ ಭೂಮಿ, ಇಷ್ಟೇ ಭೂಮಿ. ಅದರಲ್ಲಿ ಈ ವಕ್ತುಗಳದ್ದು ಒಂದು, ವಕ್ಫ್ ಬೋರ್ಡ್ ಅಂತಕ್ಕಂಥದ್ದೊಂದು, ಆಮೇಲೆ ಅರಣ್ಯ ಇಲಾಖೆದೊಂದು ಇತ್ತೀಚೆಗೆ ಬಹಳ ಇದಾಗ್ತದೆ. ಎಷ್ಟೋ ತಲಾಂತರದ ಭೂಮಿ ಮಾಡ್ಕೊಂತ ಬರ್ತಾ ಇದಾರೆ. ಈಗ ಅವ್ರ ಪ್ರೆಷರ್, ಈ ಭೂಮಿ ಬಿಡ್ರಿ, ಇದು ಮಾಡ್ರಿ ಅಂತ. ಹೌದು ಸ್ವಾಮಿ, ಕೋರ್ಟ್ ಆದೇಶನೇ ಇದೆ, ನೀವ್ ಯಾಕೆ ಬರ್ತಾ ಇದ್ರ? ಅವ್ರೇ ಭೂಮಿ ತಗೊಂಡು ಮನೆಗೆ ಹೋಗ್ತಿದಾರ ರೈತರು, ಬೆಳೆ ಬೆಳೀತಾ ಇದಾರ. ಆ ಬೆಳೆ ಯಾರಿಗ್ ಲಾಭ ಆಗ್ತದೆ? ಇಂಡೈರೆಕ್ಟ್ಲಿ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಹೋಗ್ತಾ ಇದೆ, ನಿಮಗೆ ಲಾಭ ಆಗ್ತಿರೋದು. ಮೊನ್ನೆ ಮಳೆ ಬಂತು, ಸೈಕ್ಲೋನ್, ಇದರಿಂದ ಬೆಳೆ ನಾಶ ಆಗಿದೆ. ಇಷ್ಟೆಲ್ಲ ಬೆಳೆ ನಾಶ ಆಗ್ತಿದೆಯಲ್ಲ, ಈಗ ಹೆಚ್ಚು ಕಡಿಮೆ 4-5 ದಿನ ಸೆಷನ್ ಆಗ್ತಿದೆಯಲ್ಲ, ಯಾರಾದ್ರೂ ಬೆಳೆ ನಾಶ ಆಗಿದೆ ಇದಕ್ಕೆ ಪರಿಹಾರ ಇಷ್ಟು ಕೊಡ್ಬೇಕಂತ ಎಲ್ಲಾರ ವಿಚಾರ ಮಾಡಿ ಕೇಳಿದ್ರೆ? ಯಾರಾದ್ರೂ ಕೇಳಿದ್ರ? ಯಾಕಪ್ಪ ಮತ್ತೆ ಅಲ್ಲಿ ಸರ್ವ್ ಆಗ್ತದೆ ಅವರಿಗೆ ಊಟ ಎಲ್ಲಿಂದ ಬರ್ತದೆ? ರೈತರಿಂದ ಬರ್ತದೆ. ಪ್ರತಿಯೊಂದು ಅವ್ರು ಊಟ ಮಾಡ್ತಕ್ಕಂಥ ಪದಾರ್ಥಗಳು, ಅಲ್ಲಿರ್ತಕ್ಕಂಥ ಎಲ್ಲಾ ವ್ಯವಸ್ಥೆನೂ ಯಾವುದೋ ಒಂದು ರೈತ ಮೂಲದಿಂದನೇ ಬರ್ತಾ ಇದೆ. ಯಾಕೆ ರೈತರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ ಅವರು? ಹೌದು, ವಕ್ಫ್ ಬೋರ್ಡ್ ಅನ್ನ.